ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಯಾವ ವಿಷಯ ಬಂಗಾರಮ್ಮನ ಕಿವಿಗೆ ಬೀಳ್ಬಾರ್ದು ಅಂತ ಮನೆ ಮಂದಿಯೆಲ್ಲ ಅಷ್ಟೊಂದು ಕಷ್ಟ ಪಡ್ತಾ ಇದ್ರು. ಸ್ನೇಹ ಸಾವಿನ ಸುದ್ದಿ ಬಂಗಾರಮ್ಮಂಗೆ ತಿಳಿದ್ರೆ ಅವಳು ಖಂಡಿತ ತಡೆದುಕೊಳ್ಳಲ್ಲ ಅಂತ ತಿಳ್ಕೊಂಡು ಬಂಗಾರಮ್ಮಂಗೆ ಸ್ನೇಹ ಸಾವಿನ ಸುದ್ದಿಯನ್ನ ಇದುವರೆಗೂ ಯಾರೂ ತಿಳಿಸಿರ್ಲಿಲ್ಲ. ಬಂಗಾರಮ್ಮ ತನ್ನ ಸೊಸೆ ಟ್ರೈನಿಂಗ್ಗೆ ಹೋಗಿದ್ದಾಳೆ, ಅವಳು ಯಾವತ್ತೂ ನಮ್ಮಿಂದ ದೂರ ಆಗೋದಿಲ್ಲ ಅನ್ಕೊಂಡೇ ಇರ್ತಾಳೆ. ಆದ್ರೆ ಬಂಗಾರಮ್ಮ ಅನ್ಕೊಂಡಿದ್ದೇ ಒಂದು, ಇಲ್ಲಿ ಆಗೋದೇ ಒಂದು ಅನ್ನೋ ತರ ಯಾವ ವಿಷಯ ಗೊತ್ತಾಗ್ಬಾರ್ದಿತ್ತೋ ಆ ವಿಷಯ ಈಗ ಬಂಗಾರಮ್ಮನ ಕಿವಿಗೆ ಬಿದ್ದುಬಿಟ್ಟಿದೆ. ಬಂಗಾರಮ್ಮಂಗೆ ಕಾಲ್ ಮಾಡುವ ರಾಜಿ ಮೊದಲು ಹೇಳ್ವೋ ಬೇಡವೋ ಅಂತ ಮೀನಾಮೀಷ ಎಣಿಸ್ತಿರ್ತಾಳೆ. ಆದ್ರೆ ಅದಾದ್ಮೇಲೆ ಹೇಗೋ ಪೀಠಿಕೆ ಮಾಡಿ ನೇರವಾಗಿ ವಿಷಯಕ್ಕೆ ಬರ್ತಾಳೆ. ನಿಮ್ಮ ಮನೆಯ ಸೊಸೆ ಸ್ನೇಹ ಬದುಕಿದ್ದಾಳೆ ಅಂತ ನೀವು ತಿಳ್ಕೊಂಡಿದ್ರಿ, ಆದ್ರೆ ನಿಮ್ ಸೊಸೆ ಬದುಕಿಲ್ಲ ಅಂತ ಹೇಳ್ತಾಳೆ. ಅವತ್ತು ಕಾರ್ ಆಕ್ಸಿಡೆಂಟ್ ಆಗುವಾಗ ನಮ್ಮಿಬ್ಬರಿಗೂ ಬಹಳ ದೊಡ್ಡ ಗಾಯ ಆಗಿತ್ತು. ಸ್ನೇಹ ಆಸ್ಪತ್ರೆಯಲ್ಲೇ ಸತ್ತು ಹೋಗಿದ್ದಾಳೆ, ನೀವು ಬದುಕಿ ಉಳಿದಿದ್ದೀರಾ. ಪಾಪ ಸ್ನೇಹ ಆಯಸ್ಸು ಅಷ್ಟೇ ಇತ್ತು ಅಂತ ರಾಜಿ ಹೇಳಿದಾಗ ಬಂಗಾರಮ್ಮಂಗೆ ಆಕಾಶನೇ ಕಳಚಿ ಕೆಳಗ್ ಬಿತ್ತು ಅನ್ನೋ ಹಾಗೆ ಆಗುತ್ತೆ. ಅವಳು ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾಳೆ. ನನ್ನ ಗಂಡ ಆಗ್ಲಿ ನನ್ನ ಮಕ್ಕಳಾಗ್ಲಿ ಯಾರೂ ನನ್ಗೆ ಈ ವಿಷಯನ ತಿಳಿಸ್ಲೇ ಇಲ್ಲ ಅಂತ ಮನ್ಸಲ್ಲಿಯೇ ನೋವು ಮಾಡ್ಕೊಂಡು ಕುಸಿದ್ ಬೀಳ್ತಾಳೆ. ಬಂಗಾರಮ್ಮ ಗೋಳಾಡೋದನ್ನ ನೋಡಿ ಮನೇಲಿದ್ದವರೆಲ್ಲ ಅವಳ ಹತ್ರ ಓಡ್ ಬರ್ತಾರೆ. ಏನಾಯ್ತು ಅಂತ ಹತ್ರ ಕೇಳಿದಾಗ ಬಂಗಾರಮ್ಮ, ಏನಾಯ್ತು ಅಂತ ಕೇಳ್ತಾ ಇದ್ರಿ ಅಲ್ವಾ, ಎಲ್ಲ ಆಗ್ಬಾರ್ದೆ ನಡ್ದು ಹೋಗಿದೆ ಅಂತ ಬಹಳ ಬೇಸರದಿಂದ ಅಳ್ತಾ ಹೇಳ್ತಾಳೆ. ಸ್ನೇಹ ಸತ್ತೋಗಿದ್ದಾಳೆ ಅನ್ನೋ ವಿಚಾರವನ್ನ ನನ್ನ ಹತ್ರ ಯಾರಾದ್ರೂ ಹೇಳ್ಬಹುದಿತ್ತು. ಇಷ್ಟು ದೊಡ್ಡ ವಿಷಯನ ನನ್ನ ಹತ್ರ ಯಾಕೆ ಮುಚ್ಚಿಟ್ರಿ? ನಾನು ಯಾರಿಗೂ ಅಷ್ಟೊಂದು ಬೇಡ ಆದೋಳ ಅಂತ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಬಂಗಾರಮ್ಮನ್ನ ಸಮಾಧಾನ ಮಾಡೋಕೆ ಯಾರಿಂದನೂ ಆಗೋದೇ ಇಲ್ಲ. ರಾಧಾ ಮಾತ್ರ ಒಳಗೊಳಗೆ ಖುಷಿ ಪಡ್ತಾ ಇರ್ತಾಳೆ. ಬಂಗಾರಮ್ಮ ಆ ಸಮಯದಲ್ಲಿ ಮನೆಯವರ ಬಳಿ ಹೇಳ್ತಾಳೆ, ನೀವು ನನ್ಗೆ ಸಿಂಗಾರಮ್ಮಂಗಿಂತ ಹೆಚ್ಚಾಗಿ ನೋವನ್ನ ನೀಡಿದ್ರಿ ಅಂತ ಬಹಳ ಬೇಸರದಿಂದಾನೇ ಮಾತಾಡ್ತಾಳೆ. ಇನ್ನು ಪುಟ್ಟಕ್ಕನ್ ಮನೆಗೆ ಆಗಮಿಸಿದ ಬಂಗಾರಮ್ಮ ನೋವಿನಲ್ಲಿ ಪುಟ್ಟಕ್ಕನ್ ಜೊತೆ ಮಾತಿಗೆ ಇಳಿತಾಳೆ. ಸ್ನೇಹ ಎಲ್ಲಿದ್ದಾಳೆ ಅಂತ ಕೇಳಿದಾಗ ಸಹನಾ ಮತ್ತೆ ಟ್ರೈನಿಂಗ್ಗೆ ಹೋಗಿದ್ದಾಳೆ ಅತ್ತೆ ಅಂತ ಹೇಳ್ತಾಳೆ. ಅದಾದ್ಮೇಲೆ ಸ್ನೇಹ ಮತ್ತೆ ವಾಪಸ್ ಯಾವಾಗ ಬರ್ತಾಳೆ ಅಂತ ಬಂಗಾರಮ್ಮ ಕೇಳಿದಾಗ ಟ್ರೈನಿಂಗ್ ಮುಗಿದ ಕೂಡಲೇ ಬರ್ತಾಳೆ ಅಂತ ಸಹನಾ ಹೇಳ್ತಾಳೆ. ಯಾವಾಗ ಅವಳ ಟ್ರೈನಿಂಗ್ ಮುಗಿಯುತ್ತೆ ಅಂತ ಕೇಳಿದಾಗ ಪುಟ್ಟಕ್ಕ ಏನೂ ತೋಚದೇ ಇರೋ ಹಾಗೆ ಗಾಬರಿ ಆಗ್ತಾಳೆ.
ಏನೋ ಒಂದು ಹೇಳ್ಬೇಕು ಅನ್ಕೊಂಡಾಗ ಬಂಗಾರಮ್ಮ ಬಹಳ ಬೇಜಾರ್ ಮಾಡ್ಕೊಂಡು, ಪುಟ್ಟಕ್ಕ, ನಿನ್ನನ್ನ ನಾನು ಎಷ್ಟೊಂದು ನಂಬಿದ್ದೆ, ಆದ್ರೆ ಸ್ನೇಹ ಸಾವಿನ ವಿಷಯ ನನ್ನ ಹತ್ರ ಹೇಳ್ಬೇಕು ಅಂತ ನಿನ್ಗೆ ಅನ್ನಿಸ್ಲೇ ಇಲ್ವಾ? ನಿನ್ನನ್ನ ನಾನು ಎಷ್ಟೊಂದು ನಂಬಿದ್ದೆ, ಆದ್ರೆ ನೀನು ಹೀಗ್ ಮಾಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಬೇಸರದಿಂದ ಕಣ್ಣೀರ್ ಹಾಕ್ತಾಳೆ. ಎಲ್ರೂ ನನ್ಗೆ ಮೋಸ ಮಾಡಿದ್ರು ಅಂತ ಅಲ್ಲೇ ತಲೆ ತಿರುಗಿ ಬಿದ್ದ ಹಾಗಾಗಿ ಸೋಫಾ ಮೇಲೆ ಕುಸಿದ್ ಬೀಳ್ತಾಳೆ. ಇನ್ನು ಸ್ನೇಹನ ಸಾವಿನ ವಿಷಯವನ್ನ ಬಂಗಾರಮ್ಮ ಇನ್ ಮುಂದೆ ಹೇಗ್ ತಗೊಳ್ತಾಳೆ ಅನ್ನೋದನ್ನ ಮುಂದೆ ನೋಡ್ಬೇಕಾಗಿದೆ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.